ಸುಬ್ರಹ್ಮಣ್ಯ ನಗರದಲ್ಲಿ ಹಿಂದೂ ಜಾಗರಣ ವೇದಿಕೆ ವತಿಯಿಂದ ಶ್ರೀ ವಿದ್ಯಾಗಣಪತಿ ಪ್ರತಿಷ್ಠಾಪಿಸಲಾಗಿದೆ. ವಿಶೇಷವೆಂದರೆ ಇಲ್ಲಿ ಪ್ರತಿ ವರ್ಷವೂ ವಿಭಿನ್ನ ರೀತಿಯ ಗಣೇಶನನ್ನು ಪ್ರತಿಷ್ಠಾಪಿಸುತ್ತಾರೆ. ಈ ಬಾರಿ ತಮಿಳುನಾಡಿನ ಹೊಸೂರಿನಿಂದ ತಂದಿರುವ ಗಣೇಶನ ಮೂರ್ತಿಯು ಆಕರ್ಷಣೆಯಾಗಿದ್ದು ಹಾಗೂ ವಿಭಿನ್ನವಾಗಿ ಇದೆ. ಈ ಗಣೇಶನ ಮೂರ್ತಿಯು ಸುಮಾರು ಅರವತ್ತು ಸಾವಿರ ರೂಪಾಯಿ ಬೆಲೆ ಆಗಿದ್ದು, ಮೂರ್ತಿಯು ಹತ್ತು ಅಡಿ ಎತ್ತರವಾಗಿದ್ದು, ಅದರಲ್ಲೂ ಮೂರ್ತಿಯ ಕಿರೀಟದ ಮೇಲೆ ಶ್ರೀ ಕೃಷ್ಣ ಪರಮಾತ್ಮನ ಚಿತ್ರ ಇರುವುದು ಒಂದು ವಿಶೇಷತೆ, ನೋಡಲು ಮತ್ತಷ್ಟು ಆಕರ್ಷಣೆಯಾಗಿದೆ. ಈ ಮೂರ್ತಿಯನ್ನು ನೋಡಲು ಬಂದಿದ್ದ ರುದ್ರಾಕ್ಷ ಫೌಂಡೇಶನ್ ಸ್ಥಾಪಕರಾದ ಜಯಪ್ರಕಾಶ್ ಗುರೂಜಿ ಮಾತನಾಡಿ, ಗಣೇಶನ ಮೂರ್ತಿ ಪ್ರತಿಷ್ಠಾಪಿಸಿದರೆ ಅದು ಇತರ ಇತರ ಗಣಪತಿಯಂಗೆ ಇರಬೇಕೆಂದು ಜನ ಮಾತನಾಡಬೇಕು. ಆ ರೀತಿ ಗಣೇಶನ ಮೂರ್ತಿ ಇದೆ ಹಾಗೂ ಇಲ್ಲಿ ಪ್ರತಿದಿನವೂ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸುತ್ತಿದ್ದು, ಸಾಂಸ್ಕೃತಿಕ ಕಾರ್ಯಕ್ರಮದ ಮೂಲಕ ನಮ್ಮ ಧರ್ಮವನ್ನು ಸಂಸ್ಕೃತಿಯನ್ನು ನಾವು ಎತ್ತಿ ಹಿಡಿದಂತೆ ಆಗುತ್ತದೆ. ಧರ್ಮ ಮಾತ್ರವಲ್ಲದೆ ಕಲೆಯನ್ನು ಸಹ ನಾವು ಪ್ರೋತ್ಸಾಹಿಸಿದಂತಾಗುತ್ತದೆ. ರಂಗೋಲಿ ಸ್ಪರ್ಧೆ, ಹಾಡು, ನೃತ್ಯ ಇತರ ಇತರ ಹಲವಾರು ಕಾರ್ಯಕ್ರಮಗಳನ್ನು ನಡೆಸುವುದರ ಮೂಲಕ ನಮ್ಮ ಸಂಸ್ಕೃತಿಯನ್ನು ನಾವು ಬೆಳೆಸಿದಂತಾಗುತ್ತದೆ. ನಮ್ಮ ಜಿಲ್ಲೆಯಲ್ಲಿ ಇಲ್ಲಿ ಈ ರೀತಿ ವಿಭಿನ್ನವಾದ ಗಣೇಶನ ಮೂರ್ತಿಯನ್ನು ನಾನು ಕಂಡಿಲ್ಲ ಹಾಗೂ ಈ ಮೂರ್ತಿಯನ್ನು ಮಾಡಿದಂಥ ಕಲಾವಿದ ಹಾಗೂ ಅದನ್ನು ಪ್ರತಿಷ್ಠಾಪಿಸಿದ ಹಿಂದೂ ಜಾಗರಣ ವೇದಿಕೆಯ ಮನು ಹಾಗೂ ಎಲ್ಲ ತಂಡದ ಸದಸ್ಯರುಗಳಿಗೆ ಧನ್ಯವಾದಗಳು ತಿಳಿಸಿದರು. ಹಿಂದೂ ಜಾಗರಣ ವೇದಿಕೆಯ ಸಂಚಾಲಕರಾದ ಮನು ಮಾತನಾಡಿ, ಗಣಪತಿ ಉತ್ಸವಕ್ಕೆ ಅರಸೀಕೆರೆ ನಗರದ ಎಲ್ಲ ಸಾರ್ವಜನಿಕರು ಪಾಲ್ಗೊಂಡು ಹಾಗೂ ಗಣೇಶ ಹೇಗೆ ವಿಭಿನ್ನವಾಗಿದೆಯೋ ಉತ್ಸವವನ್ನು ಸಹ ಹಾಗೆ ವಿಭಿನ್ನವಾಗಿ ನಡೆಸಲು ತಯಾರಿ ಮಾಡಿಕೊಳ್ಳುತ್ತಿದ್ದೇವೆ ಎಂದು ತಿಳಿಸಿದರು.
ಗುರುಜಿ, ರುದ್ರಾಕ್ಷ ಫೌಂಡೇಶನ್. ಇವತ್ತಿನ ದಿನ, ಇವತ್ತಿನ ಕಾಲದಲ್ಲಿ ಮನುಷ್ಯರೆಲ್ಲ ಯಾವ ಥರ ಅಂದರೆ, ನೂರು ವರ್ಷ ಬದುಕಬೇಕು ಅನ್ನೋ ಒಂದು ಆಸೆ ಇಟ್ಕೊಂಡು ಅದಕ್ಕೋಸ್ಕರ ನಾನಾ ಥರದ ಸರ್ಕಸ್ ಮಾಡಿಕೊಂಡು ನಾನಾ ಥರದ ಔಷಧಿಗಳನ್ನೆಲ್ಲ ತೊಗೊಂಡು ನಾವು ನೂರು ವರ್ಷ ಬದುಕಬೇಕು ಅಂತ ಬದುಕ್ತಾ ಇದ್ದಾರೆ ಇವತ್ತಿನ ಕಾಲದಲ್ಲಿ. ಆದರೆ ಕೊನೆಗೆ ಅವ್ನು ನೂರು ವರ್ಷ ಬದುಕಿದ್ರೂ ಸಹ ಅವ್ನು ತೀರೋದ್ಮೇಲೆ ಜನ ಅವ್ನು ಯಾರನ್ನೂ ಏನು ನೆನೆಸಲ್ಲ. ಆದರೆ ಅದೇ ನಾವು ಒಂದು ಇಪ್ಪತ್ತು ವರ್ಷನೇ ಬದುಕೋದಾಗಲಿ, ಬದುಕಿದ್ರೆ ಇವನ್ ಥರ ಬದುಕಬೇಕು, ಆ ಥರ ಬದುಕಬೇಕು ಅಂತ ನನ್ನ ಅನಿಸಿಕೆ. ಬದುಕಿದ್ರೆ ಈ ಥರ ಬದುಕಬೇಕು ಅಂತ ಜನ ಮಾತಾಡಬೇಕು, ಆ ಥರ ಬದುಕಬೇಕು. ಅದೇ ರೀತಿ ಇವತ್ತು ಗಣಪತಿನೂ ಸಹ ನಾನಾ ಥರ ಗಣಪತಿಗಳನ್ನ ಇಡ್ತಾರೆ ಊರಲ್ಲಿ. ಆದರೆ ಗಣಪತಿ ಇಟ್ಟರೆ ಇವ್ರ ಥರ ಇಡಬೇಕು ಅನ್ನೋ ಥರ ಒಂದು ವಿಷಯದಲ್ಲಿ ಇವತ್ತು ನಮ್ಮ ಹಿಂದೂ ಜಾಗರಣ ವೇದಿಕೆ ಆಶ್ರಯದಲ್ಲಿ ಸುಬ್ರಹ್ಮಣ್ಯ ನಗರದಲ್ಲಿ ವಿದ್ಯಾ ಗಣಪತಿನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಖಂಡಿತ ಈ ಗಣಪತಿ ನೋಡಿದವರೆಲ್ಲ ನಿಜಕ್ಕೂ ಗಣಪತಿ ಇಟ್ಟರೆ ಈ ಥರ ಇಡಬೇಕು ಗಣಪತಿನ ಅಂತ ಹೇಳಬೇಕು. ನಿಜಕ್ಕೂ ಈ ಒಂದು ಪ್ರತಿಷ್ಠಾಪನೆ ಇದು ಬಂದು ನಿಜಕ್ಕೂ ನಮಗೆಲ್ಲರಿಗೂ ಒಂದು ಆಶ್ಚರ್ಯದ ವಿಚಾರ. ಅರಸೀಕೆರೆ ನಗರದಲ್ಲಿ ಈ ಥರ ಒಂದು ಗಣಪತಿ ಪ್ರತಿಷ್ಠಾಪನೆ ಮಾಡಿರೋದು ನಮಗಂತೂ ನಾವು ನೋಡಿದ ಮೊದಲನೇ ಕ್ಷಣದಲ್ಲೇ ಮೊದಲು ನಾವು ಪ್ರಥಮವಾಗಿ ಯಾವತ್ತು ನೋಡಿದ್ವು ಈ ಗಣಪತಿನ, ಅವತ್ತೇ ನಮಗೆ ತುಂಬ ಸಂತೋಷ ಆಯಿತು. ಮತ್ತು ಅದೇ ರೀತಿ ನಾನಾ ಥರ ಗಣಪತಿಗಳು ಇರ್ಬೋದು, ಆದರೆ ನಮಗೆ ನೋಡಿದ ತಕ್ಷಣ ಈ ಗಣಪತಿನ ನಾವು ಕೈ ಎತ್ತಿ ಮುಗಿಬೇಕು, ಆ ಭಕ್ತಿ ಭಾವನೆಯಿಂದ ಬರುವಂಥ ಗಣಪತಿಗಳಲ್ಲಿ ಈ ಗಣಪತಿನೂ ಸಹ ಒಂದು. ತುಂಬ ಸಂತೋಷ. ಇವತ್ತು ಅರಸೀಕೆರೆಯಲ್ಲಿ ಈ ಒಂದು ಗಣಪತಿ ಇಟ್ಟಿದ್ದಾರೆ. ಇದಕ್ಕೆ ಅರಸೀಕೆರೆ ಜನ ಸಹ ಎಲ್ಲರೂ ಸಹ ಈ ಒಂದು ಗಣಪತಿಯ ಕೊನೆ ದಿನ ಏನು ಉತ್ಸವ ಏನು ಇಟ್ಕೊಂಡಿದ್ದಾರೆ ಅವರು, ಆ ಉತ್ಸವ ಕಾರ್ಯಕ್ರಮಕ್ಕೂ ಸಹ ಅರಸೀಕೆರೆಯಲ್ಲಿ ಎಲ್ಲ ಮಹಾಜನತೆಗಳು ಸಹ ಆ ಉತ್ಸವ ಕಾರ್ಯಕ್ರಮಕ್ಕೂ ಬಂದು ಭಾಗವಹಿಸಬೇಕು. ಇನ್ ಯಾಕಂದರೆ ಈ ಥರ ಗಣಪತಿ ಬಂದು ಅರಸೀಕೆರೆ ತುಂಬ ಪ್ರಚಾರ ಆಗಬೇಕು. ಇಂಥ ಈ ಥರ ಗಣಪತಿಯವರು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಮತ್ತು ಅದೇ ರೀತಿ ಈ ಗಣಪತಿನ ಬಂದು ತಮಿಳುನಾಡಿನ ಹೊಸೂರಿನಿಂದ ತಂದಿದ್ದಾರೆ. ಇಲ್ಲಿವರೆಗೂ ತಂದ್ಬಿಟ್ಟು ಈ ಒಂದು ಗಣಪತಿನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದೇನು ಮೊದಲನೇ ವರ್ಷ ಅಲ್ಲ, ಇವರು ಪ್ರತಿ ವರ್ಷನೂ ಸಹ ಈ ಒಂದು ಈ ವಿವಿಧ ವಿವಿಧ ವಿಧವಾದಂಥ ಗಣಪತಿಗಳನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಪ್ರತಿಯೊಂದು ವಿಭ ಒಂದಕ್ಕಿಂತ ಒಂದು ವಿಭಿನ್ನವಾಗಿದೆ ಪ್ರತಿ ವರ್ಷನೂ ಸಹ. ಅದೇ ರೀತಿ ಒಂದು ವಿಭಿನ್ನದಲ್ಲಿ ಈ ವರ್ಷನೂ ಸಹ ಒಂದು ವಿಭಿನ್ನವಾದಂಥ ಗಣಪತಿನ ಇವರು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ಒಂದು ಗಣಪತಿಗೆ ನಿಜಕ್ಕೂ ನಮಗಂತೂ ತುಂಬ ಒಂದು ಸಂತೋಷದ ವಿಚಾರ, ಅರಸೀಕೆ ನಮ್ಮ ಊರಿನಲ್ಲಿ ಈ ಥರ ಒಂದು ಗಣಪತಿನ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂತ. ಮತ್ತು ಅದೇ ರೀತಿ ಒಂದು ಪ್ರತಿಷ್ಠಾಪನೆ ಮಾಡಲು ಮಾಡಿದಂತಹ ಇದರಲ್ಲಿ ಪ್ರಮುಖ ಕಾರಣಕರ್ತರು ಬಂದು ನಮ್ಮ ಮನು ಅವರು, ಹಿಂದೂ ಜಾಗರಣ ವೇದಿಕೆಯ ಮುಖಂಡರು. ಇವರು ಬಂದು ಇವರ ನೇತೃತ್ವದಲ್ಲೇ ಈ ಒಂದು ಗಣಪತಿ ಇಲ್ಲಿ ಪ್ರತಿಷ್ಠಾಪನೆ ಆಗಿದೆ ಇವತ್ತು ಅಂತ ಹೇಳ್ತಾ ನಮ್ಮ ಮಾತುಗಳನ್ನ ನಾವು ಮುಗಿಸ್ತಾ ಇದ್ದೀವಿ.
ಅಂದರೆ ಕೊನೆ ಲಾಸ್ಟ್ ಇಯರು ತಾವು ಬಂದಿದ್ರಾ ಇಲ್ಲಿಗೆ ಗುರೂಜಿ?
ಲಾಸ್ಟ್ ಇಯರ್ ನಾವು ಇಲ್ಲಿ ಬಂದು ನೋಡಿದ್ವಿ ಗಣಪತಿನ, ಅವಾಗ ಸಹ ತುಂಬ ಒಂದು ವಿಭಿನ್ನವಾಗಿ ಪ್ರತಿಷ್ಠಾಪನೆ ಮಾಡಿದ್ರು. ಆದರೆ ನಾವು ಆವಾಗ ಹತ್ರ ಬಂದೇನು ನೋಡಲಿಲ್ಲ, ನಾವು ದೂರದಿಂದ ನೋಡ್ಕೊಂಡು ಹಂಗೆ ಹೋಗ್ಬಿಟ್ವಿ ನಾವು. ಬಟ್ ಈ ಸಲ ಮೊನ್ನೆ ನಾವು ಯಾವುದೋ ಕಾರಣಾಂತರಗಳಿಂದ ಎಲ್ಲೋ ಹೋಗ್ತಿರ್ಬೇಕಾದ್ರೆ ಇಲ್ಲಿಗೆ ಬಂದ್ವಿ. ಬಂದ ನಂತರ ಇಲ್ಲಿ ನಾವು ಹತ್ರ ಬಂದು ಇದ್ರಲ್ಲಿ ನೋಡಿದಾಗಲೇ ನಮಗೆ ತುಂಬ ಆಶ್ಚರ್ಯ ಆಯಿತು, ಈ ಥರ ಒಂದು ಗಣಪತಿ ಇಲ್ಲಿ ಇಟ್ಟಿದ್ದಾರೆ ಅಂತ ಆವಾಗಲೇ ಗೊತ್ತಾಗಿದ್ದು ನಮಗೆ.
ಅಂದರೆ ಗಣಪತಿನೇ ನಿಮ್ಮನ್ನು ಕರ್ಸ್ಕೊಂಡಿರ್ಬೋದಾ?
ಖಂಡಿತ ಅದು ಹೇಳೋಕ್ಕಾಗಲ್ಲ, ಯಾಕಂದರೆ ನಾವು ಇಲ್ಲಿಗೆ ಬರಬೇಕು ಅಂತ ಬಂದಿರಲಿಲ್ಲ. ನಾವು ಎಲ್ಲೋ ಹೋಗೋ ಮಾರ್ಗ ಮಧ್ಯದಲ್ಲಿ ನಾವು ಇಲ್ಲಿಗೆ ಬಂದ್ವಿ. ಬಂದಿದ್ದ ಬಂದಾಗಲೇ ನಮ್ಗೆ ಗೊತ್ತಾಗಿದ್ದು ಈ ಥರ ಒಂದು ಗಣಪತಿ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂತ. ನಿಜವೂ ಖಂಡಿತ ಆ ಭಗವಂತನೇ ನಮ್ಮನ್ನು ಕರೆಸ್ಕೊಂಡಿದ್ದಾನೆ ಅಂತನೂ ಸಹ ಈ ಸಮಯದಲ್ಲಿ ನಾನು ಹೇಳ್ತಾ ಇದ್ದೀನಿ.
ಒಂದು ನಿಮಿಷ, ಎಷ್ಟು ವರ್ಷದಿಂದ ಕೂರಿಸ್ತಾ ಇದ್ದೀರಾ ಗಣಪತಿನ?
ನಾವು ಹದಿನೇಳು ವರ್ಷದಿಂದ ಕೂರಿಸ್ತಾ ಇದ್ದೀವಿ.
ಇದು ಇದು ಯಾವ ಊರಿಂದ ತಂದ್ರಿ ಗಣಪತಿನ?
ಗಣಪತಿ ಇದು ತಮಿಳ್ನಾಡು ಹೊಸೂರು ಬಾರ್ಡ್ರಿಂದ ತಂದಿದ್ವಿ.
ಹಳ್ಳಿ ಹೆಸರು ಏನಾರು ಇದೆಯಾ? ಮಾಡಿದವರು ಯಾರು?
ಅದ ಮಾಡಿದವ್ರು ಚಂದ್ರು ಅಂತ, ಅವರು ಓನರು ಚಂದ್ರು ಅಂತ.
ಹೌದಾ?
ಅತ್ತಿಬೆಲೆ ಹೊಸೂರು ಬಾರ್ಡ್ರು, ಅಲ್ಲಿಂದ ತಂದಿದ್ದು.
ಹೇಗೆ ನಡೀತಿದೆ ಪೂಜೆ ಎಲ್ಲ, ಬೆಳಗಿನ ಪೂಜೆ ಎಲ್ಲ?
ಪೂಜೆ ಪುರಸ್ಕಾರ ಎಲ್ಲ ತುಂಬ ಚೆನ್ನಾಗಿ ಅದ್ಭುತವಾಗಿ ಆಗ್ತಿದೆ. ನಮಗಂತೂ ಆಶ್ಚರ್ಯ ಅನಿಸ್ತಾ ಇದೆ. ಡೈಲಿ ನಾಲ್ಕು ನಾಲ್ಕು ಐದು ಐದು ಪೂಜೆ ಆಗ್ತಾ ಇದ್ದಾವೆ. ಜನಗಳ ಸಂಖ್ಯೆಗಳು ಜಾಸ್ತಿ ಆಗಿದೆ ಇಲ್ಲಿ ಬರೋ ದಿನ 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 ಕಳೆದಂತೆ. ಒಂದೊಂದು ದಿನಕ್ಕೆ ಪ್ರಸಾದ ಕೊಡೋದು ಒಂದು ತಟ್ಟೆಯಲ್ಲಿ ಆಗ್ಬಿಟ್ಟು ಅದು ಅನ್ನ ಆಗ್ಬಿಟ್ಟಿದೆ. ನಾವು ಸಂಜೆ ಹೊತ್ತು ಊಟನೇ ಮಾಡ್ತಿಲ್ಲ ಮನೇಲಿ, ಇಲ್ಲೇ ಆ ಪ್ರಸಾದಗಳು ಆಗೋಗ್ತಿದ್ದಾವೆ.
ಅಂದರೆ ಅಲ್ಲಿಗೆ ಅನಿಸಿಕೆ ಏನು ಅಂದರೆ, ಮುಂದೆ ಇಲ್ಲೆಲ್ಲಾದರೂ ಜಾಗ ಇದ್ದರೆ ಈ ಏರಿಯಾದಲ್ಲಿ ಒಂದು ಗಣಪತಿ ದೇವಸ್ಥಾನ ಕಟ್ಟಿ ಅಂತ ಏನಾದ್ರು ದೇವ್ರ ಪ್ರೇರಣೆ ಇರ್ಬೋದು, ಅದಕ್ಕೆ ನಿಮ್ಮದೇನು?
ನಾವು ಆಲ್ರೆಡಿ ಈ ಜಾಗ ಈ ಜಾಗ ಇದ್ದಿದ್ದು ಆಲ್ರೆಡಿ ಸಿ ಎ ಜಾಗ ಇದ್ದಿದ್ದು ಆಲ್ರೆಡಿ ನಾವು ಅಲ್ಲಿ ಗಣಪತಿ ದೇವರ ಪ್ರತಿಷ್ಠಾಪನೆ ಮಾಡಿದ್ದೀವಿ.
ಹ್ಞೂ
ಮುಂದೆ ನಮ್ಮನ್ನು ನೋಡ್ಕೊಂಡು ಮುಂದೊಬ್ರು ಮಾಡೋರಿಗೆ ಒಂದು ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರ ಮಾಡ್ತಾ ಇದ್ದೀವಿ. ಬೇರೆ ಎಲ್ಲರೂ ಮಾಡೋಕ್ಕೆ ನಾವು ಪ್ರೋತ್ಸಾಹ.
ಮುಂದಿನ ಸಲಿಯಿಂದ ಈ ಗಣಪತಿನ ಆ ಗಣಪತಿ ಮುಂದೆನೇ ಕೂರಿಸ್ಬೋದಲ್ಲ ಕಾಂಪೌಂಡ್ ಒಳಗಡೆನೆ?
ಇಲ್ಲ, ಅಲ್ಲೇ ಕೂರಿಸ್ತಾ ಇದ್ದೀವಿ ಮೊದಲು.
ಹ್ಞೂ
ಅಲ್ಲಿ ದೇವಸ್ಥಾನ ಇರೋದ್ರಿಂದ ಇಲ್ಲಿ ನಾವು ಇಲ್ಲಿ ಕೂರಿಸ್ತಾ ಇದ್ದೀವಿ.
ಹೌದಾ?
ಗಣಪತಿ ಏನಕ್ಕೆ ರಸ್ತೆ ತಡೆ ಮಾಡಿ ಕೂರಿಸ್ತೀವಿ ಅನ್ನೋದಕ್ಕೆ ಒಂದು ಅರ್ಥ ಇದೆ. ಬಾಲಗಂಗಾಧರ ತಿಲಕ್ ಅವರು ಅವತ್ತು ಬ್ರಿಟಿಷರು ಬಂದು ಆಳ್ವಿಕೆ ಮಾಡಿ ಎಲ್ಲರೂ ಹಿಂದುತ್ವ ಹಿಂದೂ ಜನಗಳೆಲ್ಲ ವಿಭಿನ್ನ ದೂರ ದೂರ ಆಗಿದ್ರು. ಎಲ್ಲರೂ ಒಟ್ಟುಗೂಡ್ಸೋಕ್ಕೋಸ್ಕರ ಅವತ್ತು ಬಾಲಗಂಗಾಧರ ತಿಲಕ್ ಅವರು ಎಲ್ಲ ನಮ್ಮ ಹಿಂದೂ ಹಿಂದುತ್ವ ಜನಕ್ಕೋಸ್ಕರ ಜನ ಒಟ್ಟ ಸೇರ್ಸೋಕ್ಕೋಸ್ಕರ ಈಗ ಗಣಪತಿ ಆಚರಣೆ ತಂದರು. ಅದಕ್ಕೋಸ್ಕರ ನಾವು ಜನ ರಸ್ತೆ ತಡೆ ಮಾಡಿ ಮಾಡ್ತೀವಿ. ರಸ್ತೆ ತಡೆ ಮಾಡಿದ್ರೆ ನಾಲ್ಕು ಜನ ಬರ್ತಾರೆ, ನೋಡ್ತಾರೆ ಹೇಗೆ ರಸ್ತೆ ತಡೆ ಮಾಡಿದ್ದಾರೆ, ಗಣಪತಿ ಕೂರಿಸಿದ್ದಾರೆ, ಅದು ಒಂದು ಮಾಹಿತಿ ಅವ್ರಿಗೆ ಹೋಗ್ಬೇಕು ಅನ್ನೋ ಕಾರಣಕ್ಕೋಸ್ಕರ ರಸ್ತೆ ತಡೆ ಮಾಡೋದು. ಸೈಡ್ ಕೂರ್ಸೋದಂದ್ರೆ ಎಲ್ಲರೂ ಕೂರಿಸ್ಕೋಬೋದು, ಮಾಡ್ಬೋದು. ನಮ್ಗೆ ಅದು ಮುಖ್ಯ ಅಲ್ಲ, ನಮ್ಗೆ ರೋಡ್ ತಡೆ ಮಾಡಬೇಕು, ಅಲ್ಲಿ ಕೂರಿಸ್ಬೇಕು ಅದು.
ನಾವು ಮಂಗಳವಾದ್ಯ ಕಲಾವಿದರು ವಿಜಯ್ ಕುಮಾರ್ ಅಂತ ಅಂತಾರಾಷ್ಟ್ರ ಮಟ್ಟದಲ್ಲಿ ಕೂಡ ಕೂಡ ಕಾರ್ಯಕ್ರಮ ಕೊಟ್ಟಿದ್ದೀವಿ. ಹಲವಾರು ಕಡೆ ನಾವು ಗಣಪತಿಗಳು ನೋಡಿರೋರು, ಅದರಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋಂತಕ್ಕಂಥವ್ರು. ಬಾಂಬೆಗಳಲ್ಲಿ, ಹೈದರಾಬಾದ್ಗಳಲ್ಲಿ ನಾವು ಇಂಥ ಗಣಪತಿ ನೋಡ್ತಾ ಇದ್ದು. ಇವತ್ತು ಅರಸೀಕೆರೆ ಬಂದು ಈ ರೋಡ್ ನೋಡಿದಾಗ ಗುರುಗಳು ಹೇಳಿದ್ರು, ಮೊನ್ನೆ ಮೊನ್ನೆ ವಿಡಿಯೋ ಮಾಡಿ ಹಾಕಿದ್ರು ಈ ಗಣಪತಿನೂ. ಎಲ್ಲಿ ಯಾವ ಬೆ ಬಾಂಬೆನ ಗುರುಗಳೇ, ಬೆಂಗಳೂರು ಅಂದರೆ ಇಲ್ಲ ಇಲ್ಲ ಅರಸೀಕೆರೆನೇ ಅಂತ ಹೇಳಿದ್ರು ನನಗೆ ಮೊನ್ನೆ ಗುರುಗಳು. ಅದಕ್ಕೆ ನಾನೇನು ಮಾಡಿದೆ, ನೋಡಲೇಬೇಕು ಅಂದಾಗ ನಾನು ಹೋಗ್ತಿದ್ದೀನಿ ಅಂತ ಇವತ್ತು ನನಗೆ ಫೋನ್ ಮಾಡಿದ್ರು, ಹೋಗ್ತಿದ್ದೀನಿ ಬಾರಪ್ಪ ಅಂದರು. ಅದಕ್ಕೆ ಬಂದಿದ್ದು. ಈ ಗಣಪತಿ ನೋಡಿದಾಗ ನಾನು ಬಾಂಬೆಲೇ ಹೈದರಾಬಾದ್ ನೋಡಿದ್ದು, ಇದೇನು ಬಾಂಬೆ ಹೈದರಾಬಾದ್ ಥರ ಕಾಣ್ತದೆ ದೊಡ್ಡಂಥ ಗಣಪತಿ ಅಂತ ಹೇಳಿ ವಿಶೇಷವಾಗಿದೆ. ಅರಸೀಕೆರೆಯಲ್ಲೇ ಇಂಥ ಗಣಪತಿ ವಿಶೇಷವಾದಂಥ ಗಣಪತಿ ಬಿಟ್ಟಿದ್ದಾರೆ. ಅವರಿಗೆ ನಮ್ಮ ಸ ಹಿಂದೂ ಜಾಗರಣ ವೇದಿಕೆಯ ಸಂಚಾಲಕರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.
ನಂದೊಂದು ಸವಿನಯ ಪ್ರಾರ್ಥನೆ ಅಂದರೂ ಪರವಾಗಿಲ್ಲ, ನೀವು ಒಂದು ಅರ್ಧ ಗಂಟೆ ಒಂದು ಗಂಟೆವರೆಗೂ ನಿಮ್ಮ ವಾದ್ಯಗೋಷ್ಠಿನ ನೀವು ಒಂದು ದಿವಸ ಮಾಡ್ಬೋದಾ ಬೆಳಗ್ಗೆ ಹೊತ್ತು,
ಹ್ಞೂ ಹ್ಞೂ ಅವರು ಅವ್ರು ಆಹ್ವಾನ ಮಾಡಿದ್ರೆ ಮಾಡ್ಬೋದು ಗುರುಗಳೇ,
ಯಾವುದೇ ಫಲಾಪೇಕ್ಷೆ ಇಲ್ಲದೆ?
ಅದನ್ನು ಮಾಡೋಣ, ಅದೇ ಮಾಡೋಣ.
ಹಾಂ, ಅದು ಮುಂದೆ ಮುಂದಿನ ದಿನಗಳು.
ಅವರು ಅವರು ಈಗ ಈ ಕಮಿಟಿಯಿಂದ ನಮ್ಗೆ ಆಹ್ವಾನ ಬಂದರೆ ಮಾಡಿಕೊಟ್ಟಿದ್ದೀವಿ, ಕೆಲವು ಕಡೆ ಎಲ್ಲ ಮಾಡಿಕೊಟ್ಟಿದ್ದೀವಿ.
ಹ್ಞೂ
ಇವ್ರು ಬಂದು ಕೇಳಿದ್ರು ನನಗೆ ಮಾಡ್ಕೊಡ್ತೀನಿ ಮೇಡಮ್,
ಅದೇ ಏನು ಅನ್ನಿಸ್ತು ನನಗೆ ಗಣಪತಿ ಇದು ನಿಮ್ಮ ದೃಷ್ಟಿ ಮೇಲೆ ಬಿದ್ದಿದೆ, ಹಂಗಾಗಿ ನಾನು ನಿಮಗೆ ಕೇಳ್ತಾ ಇದ್ದೀನಿ.
ಮಾಡ್ಕೊಡೋಣ ಗುರುಗಳೇ. ನಾನು ಈಗ ಹೇಳ್ತಿದ್ದೀನಲ್ಲ, ಮಾಡ್ಕೊಡ್ಬೋದು.